ಮಕ್ಳು ಆಲಾರ್ದವ್ರ ಮಕ್ಳಿಗೆ ಆಗ್ಲಿ ಅಂತೇಳಿ ಬೇಡ್ಕೊಂಡು ಗೊಂಬೆ ಒಯ್ತಾರ್ರಿ.
ಹ್ಮ್.
ಒಟ್ಟ ಶಂಕರಮ್ಮನ ಜಾತ್ರೆಗೆ ಹೋದವರು ಆ ಗೊಂಬೆ ತಗೊಂಡೆ ಹೋಗ್ತಾರೆ.
ಹಾಂ.
ಈ ಗೊಂಬೆ ತಂದ್ರ ಅಂದ್ರ ಶಂಕರಮ್ಮನ ಜಾತ್ರೆಗೆ ಹೋಗ್ಯಾರ ಅನ್ನೋದು ಅರ್ಥ.
ಮತ್ತು ಆಮೇಲೆ ಮಕ್ಳು ಆಲಾರ್ದಾರ ಮಕ್ಳು ಆಲಾರ್ದಾರ ಕೊಡ್ತಾರೆ ಹೋದ್ರು.
ಸಗಣಿ, ದಂಟು, ಹುಣಸೆ ಬೀಜದಂತಹ ದೇಶೀಯ ವಸ್ತುಗಳನ್ನು ಬಳಸಿ ತಯಾರಿಸುವ ಕಿಸಗಾಲು ಗೊಂಬೆಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಜನಪದ ಶಿಲ್ಪಗಳಲ್ಲೊಂದಾದ ಈ ಸಗಣಿ ಗೊಂಬೆ ಅಥವಾ ಕಿಸಗಾಲು ಗೊಂಬೆಗಳು ನಮ್ಮ ಗ್ರಾಮೀಣ ಪರಂಪರೆಯನ್ನು ಬಿಂಬಿಸುತ್ತವೆ. ಉತ್ತರ ಕರ್ನಾಟಕ ಭಾಗದ ಅತ್ಯಂತ ಪ್ರಸಿದ್ಧ ಜಾತ್ರೆಯಾಗಿರುವ ಬಾದಾಮಿ ಶ್ರೀ ಬನಶಂಕರಿ ದೇವಿ ರಥೋತ್ಸವ ಆದ ಬಳಿಕ ಪ್ರತಿ ವರ್ಷ ಹತ್ತಾರು ಸಾವಿರದಷ್ಟು ಇಂತಹ ಕಿಸಗಾಲು ಗೊಂಬೆಗಳು ಅರೆಕ್ಷಣಗಳಲ್ಲಿ ಮಾರಾಟವಾಗುತ್ತವೆ. ಈ ಕಿಸಗಾಲು ಗೊಂಬೆಗಳನ್ನು ಜಾತ್ರೆಯ ಸಂದರ್ಭದಲ್ಲಿ ಹೀಗೆ ಮುಗಿಬಿದ್ದು ಏಕೆ ಖರೀದಿಸುತ್ತಾರೆ, ಈ ಕಿಸಗಾಲು ಗೊಂಬೆಗಳನ್ನು ಹೇಗೆ ತಯಾರಿಸುತ್ತಾರೆ ಎಂಬುದನ್ನು ಬಾಗಲಕೋಟೆ ಜಿಲ್ಲೆಯ ಕೋಟೆಕಲ್ ಗ್ರಾಮದ ಮಲ್ಲಪ್ಪ ಚಿತ್ರಗಾರ್ ದಂಪತಿಗಳಿಂದ ಕೇಳಿ ತಿಳಿಯೋಣ ಬನ್ನಿ.
ಇದು ಸಜ್ಜಿ ದಂಟ್ರಿ, ದಂಟ್ರಿ ಇದು.
ದಂಟು.
ಇದು ಪಡೇಚ್ರಿ ಇದು, ಅದಕ್ಕೆ ಹಚ್ರಿ ಇದು.
ಹಾಂ.
ಇದು ಆಕಳ ಸಗಣಿ ರೀ.
ಆಕಳ ಸಗಣಿನ ಮಾಡ್ತೀರಿ?
ಹ್ಞೂ ರೀ, ಆಕಳ ಸಗಣಿನೂ ಮಾಡ್ತೀವಿ ರೀ, ಅದನ್ನು ಮಾಡ್ತೀವಿ, ಎಮ್ಮಿದು ಮಾಡ್ತೀವಿ.
ಹ್ಮ್.
ಇದು ಕಟ್ಗೆ ಪುಡಿ ರೀ.
ಹ್ಮ್.
ಇದು
ಹಾಂ ಹಾಂ.
ಫಸ್ಟಿಗೆ ಬಡಿದು ಸಗಣಿ ಅಷ್ಟೇ ರೀ.
ಹಾಂ.
ಆಮೇಲೆ ಇವು ಒಣಗಿಂದ ಕುಂದ್ರಸ್ ಪಳಿ ಮ್ಯಾಗ ಸಾಲು ಕುಂದ್ರಸ್ತೀವಿ ರೀ, ಮಾಡಿ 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 ಅವು ಒಣಗಿದ ಮೇಲೆ ಏನೈತಿ ತಿಕ್ಬೇಕ್ರಿ ಇವನ್ನ.
ಮತ್ತೆ ಹ್ಞೂ ರೀ.
ಒಂದು ಅರ್ಣ ತಗೊಂಡು ಹಂಗೆ ಕರ್ಕ ಬರ್ಕ ಆಗಿರ್ತಾವಲ್ರಿ, ಅವನ್ನ ತಿಕ್ಬೇಕ್ರಿ ಸಪ್ಪೆಯಾಗಿ.
ಹ್ಞೂ ರೀ.
ತಿಕ್ಕಿ ಆಮೇಲೆ ಏನೈತಿ ಅದು ನಾವು ಮೆತ್ಕೋಬೇಕ್ರಿ.
ಹ್ಞೂ.
ಹುಂಚಿ ಕಪ್ಪ ಸರಿ ರೀ, ಹುಂಚಿ ಕಪ್ಪ ಒಡೆದು ಆಮೇಲೆ ಅವು ನೆನೆಯಾಕಿಟ್ಟು ರುಬ್ಬಿ ಆಮೇಲೆ ಕುದಿಸಿ ಒಲಿ ಮೇಲೆ ಹುಂಚಿ ಕಪ್ಪದ್ದು ಜಿಗುಟು ಇದು ಮಾಡಿ
ಹ್ಞೂ. ಹ್ಞೂ.
ಅದೇನೈತಿ
ಅದನ್ನು ಗಮ್ ಮಾಡಿ ಹಚ್ಚ
ಹಚ್ಚೋದ್ರಿ. ಅದಕ್ಕೆ ಜಿಗಿ ಆಗತ್ತಲ್ರಿ, ಜಿಗಿ ಆಗತ್ರಿ.
ಅಂದ್ರೆ ಅದು ಜಿಗೆ ಜಿಗೆ ಕೊಡ್ತೈತಿ. ಹಾಂ.
ಅದೇನೈತಿ ಮೆತ್ತದ್ರಿ ತಗೊಂಡು ಕಟ್ಟಿಗೆ ಪುಡಿ ಇದು ಇದ್ರ ತಿಕ್ಕಿದ ಪುಡಿ ಬರ್ತೈತ್ರಿ, ಕುಳ್ ಪುಡಿ ರೀ, ಇದು ಗೊಂಬೆ ತಿಕ್ಕಿದ ಪುಡಿ ಬರ್ತೈತ್ರಿ.
ಹ್ಞೂ. ಹ್ಞೂ.
ಆ ಪುಡಿನೂ ಕಟ್ಟಿಗೆ ಪುಡಿ ಎರಡು ಮಿಕ್ಸ್ ಮಾಡ್ಬೇಕ್ರಿ.
ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿ ಹುಂಚಿ ಕಪ್ಪದ ಏನ್ ಕುಚ್ಚಿರ್ತೀವಲ್ರಿ, ಅದು ಕುದಿಸಿರ್ತೀವಲ್ರಿ ಜಿಗುಟು, ಅದು ಅದ್ರಾಗ ಹಾಕ್ಬೇಕ್ರಿ.
ಹ್ಞೂ.
ಹಾಕಿ ಮಿಕ್ಸ್ ಮಾಡಿ ಅದು ಮೆತ್ತಬೇಕ್ರಿ.
ಮಿಕ್ಸ್ ಮಾಡಿ.
ಆಮೇಲೆ ಕಾಟನ್ ಅರ್ಬಿ ಹಾಕ್ಬೇಕ್ರಿ ಇದಕ್ಕೆ.
ಅರ್ಬಿಯಲ್ಲಿ ಹಾಕ್ತೀರಕ್ಕಾರ?
ಅರ್ಬಿ ಗೊಂಬೆಗೆ ಅವಕ್ಕೆ ಈಗ ಐತಲ್ರಿ ಇದು, ಅದಕ್ಕನ ಮ್ಯಾಲೆ ಜಿಗಿ ಹುಂಚಿ ಕಪ್ಪ ಜಿಗಿ ಹಚ್ಚಿ ಅದ ಕಟ್ಟಿಗೆ ಇದು ಹಾಕ್ಬೇಕ್ರಿ, ಅರ್ಬಿ ಹಾಕ್ಬೇಕ್ರಿ.
ಹ್ಞೂ.
ಕೈಗೆ ಕಾಲಿಗೆ ಹಾಕೋದ್ರಿ.
ಹ್ಞೂ. ಇದು
ಹಾಕಿದ್ಮೇಲೆ ಆಮೇಲೆ ಬಿಳಿ ಬಣ್ಣ ಹಚ್ಚದ್ರಿ.
ಹ್ಞೂ.
ಮೊನ್ನೆ ಇದ್ದಿದ್ ನೋಡಿದ್ರಲ್ಲ ನೀವು, ಹಂಗ ಬಿಳಿ ಬಣ್ಣ ಹಚ್ಚಿದ್ಮೇಲೆ ಲಾಸ್ಟಿಗೆ ಕಣ್ ಬರೀತೆ.
ಹ್ಞೂ ರೀ. ಬಿಳಿ ಈಗ
ಈ ಕಣ್ ಬರ್ದ್ರಲ್ರಿ, ಆಮೇಲೆ ಏನೈತಿ ಈಗ ಇದಕ್ಕೆ ಕುಂಕುಮ ಹಚ್ಬೇಕ್ರಿ.
ಹ್ಞೂ ರೀ. ಹ್ಞೂ ರೀ.
ಕುಂಕುಮ ಬಾಯಿ ಮಾಡ್ಬೇಕ್ರಿ ಅವಕ್ಕ.
ಹ್ಞೂ.
ಆಮೇಲೆ ಚಿಕ್ಕಿ ಇಡ್ಬೇಕ್ರಿ.
ಹ್ಞೂ.
ಚಿಕ್ಕಿ ಇಟ್ಮೇಲೆ ಲಾಸ್ಟಿಗೆ ಏನೈತಿ ಫಿನಿಶಿಂಗ್ ಬರಾಕ್ರಿ, ಅವು ಮಿಂಚ್ ಬರ್ಬೇಕಲ್ಲಲ್ರಿ, ಅದಕ್ಕೆ ವಾರ್ನೇಶ್ ಎಣ್ಣೆ ಹಚ್ತೀವ್ರಿ.
ಹ್ಞೂ. ಹಾಂ.
ಅದು ಅಂತ ಅಂಥದ್ದು ಒಂಥರ ಎಣ್ಣೆ ಬರ್ತೈತ್ರಿ ಅದು.
ವಾರಣಾಸಿ ಹಚ್ತಾರೆ.
ಅದು ಎಣ್ಣೆ ಹಚ್ಚಿದ್ಮೇಲೆ ಏನೈತಿ ಅದು ಮಿಂಜ ಬಿಸಿಲಿಗೆ ಹೊಳಿತಾವ್ರಿ, ಮತ್ತಿಟ್ಟು ಚಂದ ಕಾಣ್ತಾವ್ರಿ ಗೊಂಬೆ. ಸೋಕೇಶ್ನಾಗ ಇಡಾಕ್ ಒಯ್ತಾರ್ರಿ.
ಮಕ್ಳು ಆಲಾರ್ದವ್ರ ಮಕ್ಳಿಗೆ ಆಗ್ಲಿ ಅಂತೇಳಿ ಬೇಡ್ಕೊಂಡು ಗೊಂಬೆ ಒಯ್ತಾರ್ರಿ.
ಹ್ಮ್.
ಒಟ್ಟ ಶಂಕರಮ್ಮನ ಜಾತ್ರೆಗೆ ಹೋದವರು ಆ ಗೊಂಬೆ ತಗೊಂಡೆ ಹೋಗ್ತಾರ್ರಿ.
ಹಾಂ.
ಈ ಗೊಂಬೆ ತಂದ್ರ ಅಂದ್ರ ಶಂಕರಮ್ಮನ ಜಾತ್ರೆಗೆ ಹೋಗ್ಯಾರ ಅನ್ನೋದು ಅರ್ಥ. ಹಾ, ಕಚ್ಚಾರಿ ಇದು. ಸುಮ್ ಖಾಲಿ ಕುಂದ್ರಲಾರ್ದ ಮೊದ್ಲಿಂತ್ರ ಕಲ್ತೀವ್ರೆ, ಅಜ್ಜ ಮುತ್ಯಾರ ತಲೆಯಿಂದ ಮಾಡ್ಕೊತ ಬಂದಾರ, ನಾವು ಬಿಟ್ಟಿಲ್ರಿ ಅದನ್ನ, ಮಾಡ್ಕೊಂತ ಬಂದೀವಿ. ಸುಮ್ನ ಈ ಕೈಲಿ ಎಷ್ಟ್ ಆಗ್ತಾವ ಅಷ್ಟ್ ಮಾಡ್ಕೊಂತ ನಮ್ ಕೆಲ್ಸ ಮಾಡ್ಕೊಂಡು ಎಷ್ಟ್ ಮಾಡ್ಕೊಂತ ಹೋಗುದ್ರಿ. ಇದು ಈ ತರ ಗೊಂಬೆ ಹೊಳಿ ಮ್ಯಾಗ ಸಾಲ್ಕಿಟ್ಟು ಬಿಸ್ಲಿಗೆ ಇಡ್ಬೇಕ್ರಿ.
ಹ್ಞೂ ರೀ. ಬಿಸಿಲಿಗೆ ಇಡ್ತೀರಿ ಆಮೇಲೆ ರೀ?
ಅದಕ್ಕೆ ಇದಕ್ಕ ಚಳ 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 ಬಿಸಿಲು ಬೇಕ್ರಿ. ಮಾಡಾತು ಏನಾತಂದ್ರ ಹುಳ ಆಗ್ಬಿಡ್ತಾವ್ರಿ.
ಹಾಂ, ಸಗಣಿ ಇರುತ್ತಲ್ಲ, ಹುಳ ಆಗತ್ತೆ.
ಚಳ ಚಳ ಬಿಸಿಲು ಬಿತ್ತಂದ್ರ ಒಂದ್ ದಿವ್ಸದಾಗ ಒಣಗಿ ಬಿಡ್ತಾವ್ರಿ. ಈಗ ಸಗಣಿನೂ ರೊಕ್ಕ ಕೊಟ್ಟ ತಗೋಬೇಕ್ರಿ ಈಗ. ಹಂಗ ನೋಡಿದ್ರೆ ಯಾರು ಕೊಡದಲ್ರಿ ಈಗ. ಈಗ ಮನೆಗೊಳದಾಗ ಹೋಗಿ ತರ್ಬೇಕಲ್ರಿ ನಾವ್. ಈಗ ಇಷ್ಟ ದಿನ ನಾವು ತೊಗೊಂಬರ್ತಿದ್ದೀವ್ರಿ, ದನ ಇದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲಾರು ದನ ಮಾರ್ಬಿಟ್ಟಾರೆ, ಅವ್ರವ್ರ ಮನೆಗೊಳಗ ಇರ್ತಾವ್ರಿ.
ಹ್ಞೂ.
ಈಗ ಏನೈತಿ ನೋಡ್ಬೇಕ್ರಿ ಮುಂದ.
ಮಲ್ಲಪ್ಪ ಸರ್, ನಮ್ಮ ಹೆಸರು ಮಲ್ಲಪ್ಪ ರೀ.
ಹ್ಞೂ.
ನಮ್ಮ ತಂದೆಯವ್ರ ಹೆಸರು ಹನುಮಂತಪ್ಪ ರೀ. ಅಡ್ಡ ಹೆಸರು ಚಿತ್ರಗಾರ್ ಸರ್. ಊರ ಹೆಸರು ಕೋಟಿಕಲ್ ರೀ, ಜಿಲ್ಲಾ ಬಾಗಲಕೋಟೆ ರೀ. ನಮ್ಮ ಮುಣ್ತೇನ ಉದ್ಯೋಗ ಇದ ಕುಲಕಸಬು ರೀ ಸರ್. ಬಣ್ಣ ಮಾಡೋದ್ರಿ, ಗೊಂಬೆ ಮಾಡೋದ್ರಿ, ಗಣಪತಿ ರೀ, ಹೊಳ್ಳೆ ಬಸವಣ್ಣ ರೀ, ನಾಗಪ್ಪ ಮಾಡ್ತೇವೆ ಸರ್.
ಮತ್ತೇನೇನು ಮಾಡ್ತೀರಿ? ಹ್ಞೂ ಹ್ಞೂ ಹ್ಞೂ
ಗೌರವ ಮಾಡ್ತೇವೆ ರೀ. ಮತ್ತು ದ್ಯಾಮವ್ವ ಬಣ್ಣ ಮಾಡ್ತೇವೆ ರೀ.
ಹ್ಞೂ. ಎಷ್ಟು ವರ್ಷ ಆತ್ರಿ ಇದು ನಿಮ್ಮ?
ದಾದಾ ನಮ್ಮ ಅಜ್ಜ ಮುತ್ತನ ಕಾಲಿಂದ ಬಂದೈತಿ ಸರ್ ಅದು. 100 ವರ್ಷ ಮ್ಯಾಗ ಆತು ಸರ್ ಅದು.
100 ವರ್ಷದ ಮ್ಯಾಗ ಮಾಡಾಕತ್ತ.
100 ನಮ್ಗೆ ಈಗ 50 ವರ್ಷ ನಡ್ದಾವ್ರಿ ಈಗ.
ಹ್ಞೂ
ನಮ್ಮ ಮುತ್ತನ ಕಾಲಿಂದ ಬಂದಿದ್ರು.
ಹ್ಞೂ.
ನಮ್ಮ ಅವ್ವಾರು ನಮ್ಮ ಅಪ್ಪಾರು ಎಲ್ಲಾರು ಅವ್ರು ಮಾಡ್ತಿದ್ರು.
ಇವನ್ನ ಎಲ್ಲೆಲ್ಲಿ ಮಾರ್ತೀರಿ ಇವನ್ನ?
ಇದು ಬನಶಂಕರಿ ಅಷ್ಟ ಹೋಕ್ಕಾರ ಸರ್, ಮತ್ತೆಲ್ಲಿ ಹೋಗೋದು.
ಮತ್ತೆ ಎಲ್ಲಿ ಹೋಗುದಿಲ್ಲ ರೀ?
ಬನಶಂಕರಿಯಾಗಿ ಈಗ ನಾಳೆ ಪಲ್ಯದ ಹಬ್ಬ ಅಂತೇಳಿ ಬರ್ತಾರೆ.
ಹ್ಞೂ
ತೇರಳಿಕೆ ಒಂದಿನ ಮುಂಚಿತ ಹೋಗ್ತೀವಿ ರೀ. ಅವು ಪಲ್ಯದ ಹಬ್ಬದಿಂದ ಹೋಗಿ ಸ್ಟಾರ್ಟ್ ಆಗಿದ್ದು ಹೊಕ್ಕವ್ರಿ.
ಹ್ಞೂ
4-5 ದಿವಸ ಹೋಗ್ತಾವ್ರಿ. ಒಂದು ಸಾವಿರ ಹಿಂಗೆ ಹೋಕ್ಕವ್ರಿ, ಹೆಚ್ಚು ಕಮ್ಮಿ ಹೋಕ್ಕವ್ರಿ. ಇದು ಕೊಪ್ಪಳ, ಭಾಗ್ಯನಗರ, ಜಾಲ್ಯಾಳ್ ರೀ, ಕುಷ್ಟಗಿರಿ, ಕುದ್ರಿಮೋತಿ ರೀ, ಕಿನ್ನಳವ್ರವ್ರು ತಂದಿರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ಅಂದಾಜು ಎಷ್ಟು ಮಾರ್ತಾವ್ರಿ ಒಟ್ಟ ನೀವು?
ಅಂದಾಜು ಅಂದ್ರೆ ಎಲ್ಲಾರು ಕೂಡಿ ಒಂದು 10,000 ಗೊಂಬೆ ತನಕ ಹೋಕ್ಕವ್ರಿ.
10,000 ಮಾರ್ತಾವ್ರಿ.
10,000 ಗೊಂಬೆ ಹೋಕ್ಕವ್ರಿ.
ಈ ಒಂದು ಗೊಂಬೆ ಕಿಮ್ಮತ್ತು ಎಷ್ಟಾಗತ್ತೆ?
25-30 ರೂಪಾಯಿ, 50 ರೂಪಾಯಿ ಜೋಡಿ ತನಕ ಹೋಕ್ಕವ್ ಸರ್. ಏನು ಲಾಭ ಸುಮ್ ಕುಲ್ಕಾಸಬ ಅಂತೇಳಿ ಮಾಡೋದು ಸರ್.
ಹ್ಞೂ
ಲಾಭ ಅನ್ನೋಕೇನಿಲ್ಲ. ಈ ಪೇಂಟ್ ಎಲ್ಲ ತಂದಿರ್ತೀರಿ, ಅವು ಮಾಡೋದ್ರಿ.
ಹ್ಞೂ
ಸುಮ್ಮ ಉದ್ಯೋಗ ಐತಿ ಅಂತ ಮಾಡೋದ್ರಿ, ಅಲ್ಲಿ ಹೋಗ್ತಾವಂತ ಮಾಡೋದ್ರಿ. ಅವು ಆಟ ಆಡಕ್ಕೂ ಕೊಡ್ತಾರ್ರಿ, ಶೋಕೇಸ್ನಾಗ ಇಡ್ತಾರ್ರಿ.
ಹ್ಞೂ
ಮತ್ತು ಮಕ್ಳು ಅಲ್ಲಾರ್ದಾರಿಗೆ ಕೊಡ್ತಾರ, ಕೊಳದಾಗ ಇಟ್ಟು ಕೊಟ್ರು ಮಕ್ಳು ಆಗ್ತಾರ.
ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ಹೋಗೋದು ರಬ್ಕಾಯಿ ಬಣ್ಣಟ್ಟಿ ಮಾರಿ ಸರ್. ಅವ್ರು ಮಹಾರಾಷ್ಟ್ರದವ್ರು ಒಯ್ತಾರ್ರಿ, ಸೊಲ್ಲಾಪುರ ಹಂಗೆ ಆ ಕಡೆ ಸಾಂಗ್ಲಿ ಅವರೆಲ್ಲರೂ ಒಯ್ತಾರೆ.
ಮತ್ತೆ ರೀ? ಹಾಂ ಹಾಂ ಹಾಂ
ಮಕ್ಳಾಗಲ್ಲ ಅಂತ ಒಯ್ತಾರೆ ರೀ. ಒಳ್ಳೆ ಪೂಜಾಕ ಇದು ಶೋಕೇಸ್ನಾಗ ಇಡಕ್ಕೂ ಒಯ್ತಾರೆ ಸೋಕಿಗೆ.
ಹಾಂ ಹಾಂ.
ಈಗ ಕಿನ್ನಾಳದಾರಿಗೆ ಪೇಮೆಂಟ್ ಐತೆ ಸರ್ ಅದು.
ಪೇಮೆಂಟ್.
ನಮಗೇನು ಪೇಮೆಂಟ್ ಇಲ್ರಿ ಇಲ್ಲಿ. ಅಂದ್ರೆ ಕಿನ್ನಾಳಾಗ ಒಂದು 100 ಮನಿ ಮ್ಯಾಗ ಅದಾರ ಸರ್ ನಮ್ಮ ಮಂದಿವ್ರು ಇಲ್ಲಿ.
ಹ್ಞೂ.
ಅವರೆಲ್ಲರೂ ಒಕ್ಕಟ್ಟು ಅದಾರ ರೀ.
ಈ ಕಡೆ ನೋಡ್ರಿ.
ಒಕ್ಕಟ್ಟು ಅದಾರ ರೀ.
ಹ್ಞೂ.
ಅಲ್ಲಿ ಮಾಡ್ಕೊಂಡಾರ ಅವ್ರು ಎಲ್ಲ ಪ್ರತಿಯೊಬ್ರಿಗೆ ಹೆಣ್ಮಕ್ಳು ಗಂಡ್ಮಕ್ಳು. ಅಲ್ಲಿ ಏನೋ ಒಂದು ತಿಂಗಳ 1000 ರೂಪಾಯಿನ ಏಟ್ ಕೊಡ್ತಾರ, ಪಗಾರ ಕೈಗಾರಿಕೆಗ ಕೊಡ್ತಾರೆ.
ಥರ.
ಈ ನಮ್ಮ ಕೈ ಕೆಲಸದಿಂದ ಮಾಡಿ ತೋರ್ಸೋದು, ವಿದ್ಯೆ ತೋರ್ಸೋದು ಅದು. ಇದು ರೇ, ಇದು ಒಂದು ಗೊಂಬೆ ಒಂದು ದಿವ್ಸಕ್ಕೆ ಒಂದು 40-50 ಗೊಂಬೆ ಆಕ್ಕಾರ ಕುಂತ ಹೆಣ್ಮಕ್ಳು ಮಾಡಿದ್ರು ಅಂದ್ರೆ.
ಹ್ಞೂ.
ನಾವು ನಮ್ಮ ಹೆಣ್ಮಕ್ಳು ನಮ್ಮ ಮಗ ಮಾಡ್ತೀವಿ ರೀ.
ಮೂರು ಮಂದಿ ಮಾಡ್ತಾರೆ.
ಮೂರು ಮಂದಿ.
ಈಗ ಈ ಸಲ ಬನಶಂಕರಿ ಜಾತ್ರೆ ಎಷ್ಟು ರೇಟ್ ಮಾಡ್ರಿ ಈ ಸಲ?
ಈಗ 1,000 ಅದಾವ ಸರ್.
ಅಟ್ 1,000 ಮಾರ್ತಾರೆ.
1,000 ಮಟ್ಟ ಹಾಕಾರ ಅಷ್ಟೇ ರೀ.
ಎಲ್ಲಿ ಹಚ್ತೀರಿ ಬನಶಂಕರಿದಾಗ?
ತೇರಿನ ಮಗ್ಳೇ ಐತಿ ಸರ್ ಅಲ್ಲಿ.
ಜನವರಿ 13ನೇ ತಾರೀಕಿಗೆ ಜಾತ್ರೆ ಐತ್ರಿ, ತೇರ್ರಿ.
ಹ್ಞೂ.
ಆಮೇಲೆ 12ನೇ ತಾರೀಕಿಗೆ ನಾವ್ ಅಲ್ಲಿ ಇರ್ತೀವ್ರಿ.
12ನೇ ತಾರೀಕಿನ
12ನೇ ತಾರೀಕಿಗೆ ನಿಮಗೆ ಕಿಸ್ಗಾಲ್ ಗೊಂಬಿ ಸಿಗ್ತಾವ್ರಿ.
13ನೇ ತಾರೀಕಿಗೆ ಬನಶಂಕರಿ ಜಾತ್ರೆ ಐತ್ರಿ.
ಹ್ಞೂ.
12ನೇ ತಾರೀಕಿಗೆ ಬೆಳಗ್ಗೆ 6 ಗಂಟೆಗೆ ನಾವು ಅಲ್ಲಿ ಇರ್ತೀವಿ ಸರ್.
ಹ್ಞೂ.
ಇವು ಕಿಸಗಾಲ ಗೊಂಬೆ ಏನೈತಿ ತೇರಿನ ಬಾಜು ಹಚ್ತೀವಿ ನಾವು.
ಎಸ್.
ಮಾರಾಟ ಅಲ್ಲೇ ಮಾರಾಟ ಆಕ್ಕವ್ರಿ. ಎಲ್ಲರೂ ಬರ್ರಿ, ಬನಶಂಕರಿ ಜಾತ್ರೆ ಗೊಂಬೆ ತೊಗೊಳಕ್ ಬರ್ರಿ.
ಹಾಂ.